ಹಲೋ ಹಾಯ್ ಫ್ರೆಂಡ್, ನಮಸ್ತೆ. Welcome back to Vani Kannada vlog channel. ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂದರೆ, ನಾನು ಹಿಂದಿನ ವಿಡಿಯೋದಲ್ಲಿ ಗಣಪತಿ ಹಬ್ಬದ ಮಹತ್ವವೇನು, ಆಮೇಲೆ ಅದು ಗಣಪತಿಗೆ ಏಕೆ ತುಳಸಿಯನ್ನು ಏರಿಸಬಾರ್ದು, ಗಣಪತಿ ಹಬ್ಬದ ದಿನ ಚಂದ್ರನನ್ನು ನೋಡಿದರೆ ಏನಾಗುತ್ತದೆ ಅಂತ ನಿಮಗೆ ಹೇಳಿದ್ದೀನಿ. ನಾವು ಅವತ್ತಿನ ದಿನ ಚಂದ್ರನನ್ನು ಅಪ್ಪಿತಪ್ಪಿ ಏನೋ ನೋಡಿಬಿಡ್ತೀವಿ, ಅಚಾನಕ್ಕಾಗಿ ಅಕಸ್ಮಾತಾಗಿ ಅದು ನೋಡಿದ್ವಿ ಅಂದರೂ ಅದಕ್ಕೆ ಪರಿಹಾರವಾಗಿ ಒಂದು ಕಥೆ ಇದೆ. ಅದು ಯಾವ ಕಥೆ ಏನು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ನೀವು ಕೇಳಿ. ಈ ಕಥೆಯನ್ನು ನೀವು ಗಣೇಶ ಚೌತಿ ದಿನ ಓದಿದರೆ ಅಥವಾ ಕೇಳಿದರೆ ನಿಮಗೆ ಯಾವುದೇ ಅಪವಾದಕ್ಕೆ ಗುರಿಯಾಗಲ್ಲ. ನಾವು ಅಪ್ಪಿತಪ್ಪಿ ಏನೋ ಚಂದ್ರನನ್ನು ನೋಡಿದರೂ ಸುತ ಈ ಕಥೆಯನ್ನು ಆ ದಿನ ಕೇಳಿಬಿಟ್ರೆ ಎಲ್ಲ ಕ ಪರಿಹಾರವಾಗುತ್ತದೆ. ಪರಿಹಾರವಾಗಬೇಕಂತಲೇ ಈ ಕಥೆ ಹೇಳ್ತಾ ಇದ್ದೀನಿ. ಇದು ನೋಡಿ, ನಮ್ಮ ಸಾಮಾನ್ಯ ಜನರಿಗೂ ಅಲ್ಲದೆ ಶ್ರೀಕೃಷ್ಣ ಪರಮಾತ್ಮ ದೇವಾನು ದೇವತೆಗಳಿಗೂ ಇದನ್ನು ಬಿಟ್ಟಿಲ್ಲ. ದೇವರಿಗೂ ಸುತ ಶ್ರೀಕೃಷ್ಣನಿಗೂ ಅವತ್ತಿನ ದಿನ ಚೌತಿ ದಿನ ಅಪ್ಪಿತಪ್ಪಿ ಏನೋ ಚಂದ್ರನನ್ನು ಚಂದ್ರನನ್ನು ನೋಡ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಆವಾಗ ಅವನು ಕೃಷ್ಣನಿಗೂ ಕೃಷ್ಣ ಅಪವಾದ, ಕಳ್ಳತನದ ಅಪವಾದ ಬಂದಿದೆ. ಅದೇ ಇದು ಶಮಂತಕ ಮಣಿ ಕಥೆ ಅಂತ. ಈ ಕಥೆ ನೀವು ಚ ಚೌತಿ ದಿನ ಕೇಳಿಬಿಟ್ರೆ ಎಂಥ ಅಪವಾದ ಇದ್ದರೂ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ. ನಾ ಈಗ ಹೇಳ್ತೀನಿ ಹೇಳ್ತಾ ಇದ್ದೀನಿ ಕೇಳಿ ಕಥೆ ಇದನ್ನು. ಕೃಷ್ಣ ಹಿಂದೂಗಳ ಅಚ್ಚುಮೆಚ್ಚಿನ ದೇವನು. ದೇವತೆಗಳಲ್ಲಿ ಒಬ್ಬರು. ಧರ್ಮಗ್ರಂಥಗಳಲ್ಲಿ, ಪುರಾಣಗಳಲ್ಲಿ ಶ್ರೀಕೃಷ್ಣನ ಕುರಿತು ಹಲವು ಕಥೆಗಳು, ಉಲ್ಲೇಖಗಳಿವೆ. ಈ ಪೈಕಿ ಕೃಷ್ಣನ ಶಮಂತಕಮಣಿಯ ಕಥೆಯೂ ಸಹ ಒಂದು ಪ್ರಮುಖವಾದುದು. ಬನ್ನಿ ಈ ಕಥೆ ಬಗ್ಗೆ ತಿಳಿದುಕೊಳ್ಳೋಣ. ಭಗವಾನ್ ಕೃಷ್ಣ ತನ್ನ ವಿರುದ್ಧ ಸುಳ್ಳು ಆರೋಪಗಳನ್ನು ತೊಡೆದುಹಾಕಲು ಶಮಂತಕಮಣಿಯನ್ನು ಪಡೆದುಕೊಂಡನು ಮತ್ತು ಜಾಂಬುವಂತ ಮತ್ತು ಸತ್ರಜಿತ ಎಂಬ ಇಬ್ಬರು ವ್ಯಕ್ತಿಗಳ ಹೆಣ್ಣು ಮಕ್ಕಳನ್ನು ಮದುವೆಯಾದನು. ಶಮಂತಕಮಣಿಯನ್ನು ಒಳಗೊಂಡ ಕಾಲಕ್ಷೇಪವನ್ನು ಜಾರಿಗೆ ತರುವ ಮೂಲಕ ಭಗವಂತನು ಭೌತಿಕ ಸಂಪತ್ತಿನ ನಿರರ್ಥಕತೆಯ ಪ್ರದರ್ಶಿಸಿದನು. ಶಮಂತಕಮಣಿಯ ಕಾರಣದಿಂದಾಗಿ ರಾಜ ಸತ್ರಜಿತ ಭಗವಾನ್ ಕೃಷ್ಣನನ್ನು ಅವಹೇಳನ ಮಾಡಿದನೆಂದು ಸುಖದೇವ ಗೋಸ್ವಾಮಿ ರಾಜ ಪರೀಕ್ಷಿತ್ ಎದುರು ಪ್ರಸ್ತಾಪಿಸಿದರು. ಬಳಿಕ ಈ ಘಟನೆಯ ವಿವರಗಳನ್ನು ಕೇಳಲು ಕುತೂಹಲಗೊಂಡ ರಾಜ ಪರೀಕ್ಷಿತ್ ಸುಖದೇವ ಗೋಸ್ವಾಮಿಯನ್ನು ಕೇಳಿದನು. ಹೀಗೆ ಸುಖದೇವನು ಗೋಸ್ವಾಮಿಗೆ ಈ ಕಥೆಯನ್ನು ನಿರೂಪಿಸಿದರು. ರಾಜ ಸತ್ರಜಿತ ತನ್ನ ಅತ್ಯುತ್ತಮ ಹಿತೈಷಿ ಸೂರ್ಯ ದೇವನ ಕೃಪೆಯಿಂದ ಶಮಂತಕಮಣಿಯನ್ನು ಪಡೆದನು. ನಂತರ ರತ್ನವನ್ನು ಚೈನಿಗೆ ಜೋಡಿಸಿಕೊಂಡು ಕುತ್ತಿಗೆಗೆ ಹಾಕಿಕೊಂಡು ಸತ್ರಾಜಿತ ದ್ವಾರಕೆಗೆ ಪ್ರಯಾಣ ಬೆಳೆಸಿದನು. ಆದರೆ ಅಲ್ಲಿನ ನಿವಾಸಿಗಳು ಅವನು ಸ್ವತಃ ಸೂರ್ಯದೇವರೆಂದು ಭಾವಿಸಿ ಕೃಷ್ಣನ ಬಳಿಗೆ ಹೋಗಿ ಭಗವಾನ್ ಸೂರ್ಯ ತನ್ನ ಪ್ರೇಕ್ಷಕರನ್ನು ಕರೆದುಕೊಂಡು ಬರಲು ಬಂದಿದ್ದಾನೆಂದು ತಿಳಿದನು. ಆದರೆ ಕೃಷ್ಣನು ಆತ ಸೂರ್ಯನಲ್ಲ, ರಾಜ ಸತ್ರಜಿತ ಎಂದು ಉತ್ತರಿಸಿದನು. ಅಲ್ಲದೆ ಶಮಂತಕಮಣಿಯನ್ನು ಧರಿಸಿದ್ದರಿಂದ ಅತ್ಯಂತ ಉತ್ಕೃಷ್ಟನಾಗಿ ಕಾಣುತ್ತಿದ್ದಾನೆ ಎಂದು ಅಲ್ಲಿನ ಜನರಿಗೆ ವಿವರಿಸಿದನು.
ದ್ವಾರಕಾದಲ್ಲಿ ಸತ್ರಜಿತ ತನ್ನ ಮನೆಯಲ್ಲಿ ವಿಶೇಷ ಬಲಿಪೀಠದ ಮೇಲೆ ಅಮೂಲ್ಯವಾದ ಕಲ್ಲನ್ನು ಸ್ಥಾಪಿಸಿದ್ದ. ಪ್ರತಿದಿನ ರತ್ನವು ದೊಡ್ಡ ಪ್ರಮಾಣದ ಚಿನ್ನವನ್ನು ಉತ್ಪಾದಿಸುತ್ತಿತ್ತು ಮತ್ತು ಅದನ್ನು ಸರಿಯಾಗಿ ಪೂಜಿಸಿದರೆ ಯಾವುದೇ ವಿಪತ್ತು ಸಂಭವಿಸುವುದಿಲ್ಲ ಎಂದು ಭರವಸೆ ನೀಡುವ ಹೆಚ್ಚುವರಿ ಶಕ್ತಿಯನ್ನು ಶಮಂತಕಮಣಿ ಹೊಂದಿತ್ತು. ಒಂದು ಸಂದರ್ಭದಲ್ಲಿ ಭಗವಾನ್ ಶ್ರೀಕೃಷ್ಣನು ರತ್ನವನ್ನು ಯದು ರಾಜ ಉಗ್ರಸೇನನಿಗೆ ಕೊಡುವಂತೆ ಸತ್ರಜಿತನಿಗೆ ವಿನಂತಿಸಿದನು. ಆದರೆ ಸತ್ರಜಿತ ದುರಾಸೆಯ ಕಾರಣದಿಂದ ಅದನ್ನು ನಿರಾಕರಿಸಿದನು. ಸ್ವಲ್ಪ ಸಮಯದ ನಂತರ ಸತ್ರಜಿತ್ ಸಹೋದರ ಪ್ರಸೇನ ಕುದುರೆಯ ಮೇಲೆ ಬೇಟೆಯಾಡಲು ಊರು ಬಿಟ್ಟಿದ್ದು ಕುತ್ತಿಗೆಗೆ ಶಮಂತಕ ರತ್ನವನ್ನು ಧರಿಸಿದರು.
ಆದರೆ ಮಾರ್ಗದಲ್ಲಿ ಸಿಂಹವು ಪ್ರಸೇನನನ್ನು ಕೊಂದು ರತ್ನವನ್ನು ಪರ್ವತ ಗುಹೆಯೊಂದಕ್ಕೆ ಕೊಂಡೊಯ್ಯಿತು. ಅಲ್ಲಿ ಕರಡಿಗಳ ರಾಜ ಜಾಂಬುವಂತ ವಾಸಿಸುತ್ತಿದ್ದನು. ಜಾಂಬುವಂತ ಸಿಂಹವನ್ನು ಕೊಂದು ತನ್ನ ಮಗನಿಗೆ ಆಟವಾಡಲು ರತ್ನವನ್ನು ತಂದನು. ರಾಜ ಸತ್ರಜಿತನ ಸಹೋದರ ಹಿಂತಿರುಗದಿದ್ದಾಗ ರಾಜನು ಶ್ರೀಕೃಷ್ಣನು ಶಮಂತಕಮಣಿಗಾಗಿ ಅವನನ್ನು ಕೊಂದನೆಂದು ಭಾವಿಸಿದನು. ಶ್ರೀಕೃಷ್ಣನ ಸಾಮಾನ್ಯ ಜನರಲ್ಲಿ ಹರಡುತ್ತಿದ್ದ ಈ ವದಂತಿಯನ್ನು ಕೇಳಿ ಮತ್ತು ತನ್ನ ಮೇಲಿನ ಕಳಂಕವನ್ನು ತೆಗೆದುಹಾಕಲು ಕೃಷ್ಣನು ಕೆಲವು ನಾಗರಿಕರೊಂದಿಗೆ ಪ್ರಸೇನನನ್ನು ಹುಡುಕಲು ಹೋದನು. ಈ ವೇಳೆ ಪ್ರಸೇನನು ಹೋದ ಮಾರ್ಗದಲ್ಲಿ ಕೃಷ್ಣ ಹೋದಾಗ ಆತನ ಮೃತದೇಹ ಮತ್ತು ಕುದುರೆಯು ಬಿದ್ದಿರುವುದನ್ನು ನೋಡಿದನು. ಬಳಿಕ ಜಾಂಬುವಂತ ಕೊಂದಿದ್ದ ಸಿಂಹದ ಶವವನ್ನು ಅವನು ನೋಡಿದನು. ಈ ಕುರಿತು ತಾನು ತನಿಖೆ ಮಾಡುತ್ತೇನೆಂದು ಗುಹೆಯ ಒಳಗೆ ಹೊರಟ ಕೃಷ್ಣ ಜನರನ್ನು ಗುಹೆಯ ಹೊರಗೆ ಇರುವಂತೆ ಹೇಳಿದನು. ಕೃಷ್ಣ ಜಾಂಬುವಂತನ ಗುಹೆಯನ್ನು ಪ್ರವೇಶಿಸಿದಾಗ ಮಗುವಿನ ಪಕ್ಕದಲ್ಲಿದ್ದ ಶಮಂತಕ ಮಣಿಯನ್ನು ನೋಡಿದನು. ಆದರೆ ಕೃಷ್ಣ ಆಭರಣವನ್ನು ತೆಗೆದುಕೊಳ್ಳಲು ಪ್ರಯತ್ನಿಸಿದಾಗ ಮಗುವನ್ನು ನೋಡಿಕೊಳ್ಳುತ್ತಿದ್ದ ದಾದಿ ಅದನ್ನು ನೋಡಿ ಕೂಗಿಕೊಂಡಳು. ಕೂಗನ್ನು ಕೇಳಿದ ಜಾಂಬುವಂತನು ತಕ್ಷಣವೇ ಸ್ಥಳಕ್ಕೆ ಬಂದ. ಆದರೆ ಕೃಷ್ಣನನ್ನು ಸಾಮಾನ್ಯ ಮನುಷ್ಯನೆಂದು ಪರಿಗಣಿಸದೆ ಜಾಂಬುವಂತ ಅವನೊಂದಿಗೆ ಯುದ್ಧ ಮಾಡಲು ಪ್ರಾರಂಭಿಸಿದನು. ಇಪ್ಪತ್ತೆಂಟು ದಿನಗಳ ಕಾಲ ನಿರಂತರವಾಗಿ ಅವರು ಹೋರಾಡಿದರು. ಕೊನೆಗೆ ಜಾಂಬುವಂತ ಭಗವಂತನ ಹೊಡೆತದಿಂದ ದುರ್ಬಲನಾದನು.
ನಂತರ ಕೃಷ್ಣನನ್ನು ಪರಮಾತ್ಮನ ಸರ್ವೋಚ್ಚ ವ್ಯಕ್ತಿತ್ವ ಎಂದು ಅರ್ಥಮಾಡಿಕೊಂಡು ಜಾಂಬುವಂತ ಶ್ರೀಕೃಷ್ಣನನ್ನು ಸ್ತುತಿಸಲು ಪ್ರಾರಂಭಿಸಿದನು. ಈ ವೇಳೆ ಭಗವಂತನು ತನ್ನ ಕಮಲದ ಕೈಯಿಂದ. ಜಾಂಬುವಂತನನ್ನು ಮುಟ್ಟಿ ಅವನ ಭಯವನ್ನು ಹೋಗಲಾಡಿಸಿದನು. ನಂತರ ಶಮಂತಕ ಮಣಿಯ ಬಗ್ಗೆ ಎಲ್ಲವನ್ನೂ ವಿವರಿಸಿದನು. ಹೀಗಾಗಿ ಜಾಂಬುವಂತ ಶ್ರೀಕೃಷ್ಣನಿಗೆ ಶಮಂತಕ ಮಣಿಯನ್ನು ಸಂತೋಷದಿಂದ ಅರ್ಪಿಸಿದ. ಜೊತೆಗೆ ತನ್ನ ಅವಿವಾಹಿತ ಪುತ್ರಿ ಜಾಂಬವತಿಯನ್ನು ಕೊಟ್ಟು ಮದುವೆಯಾದರು. ಸಂತೋಷದಿಂದ ಅರ್ಪಿಸಿದ. ಜೊತೆಗೆ ತನ್ನ ಅವಿವಾಹಿತ ಪುತ್ರಿ ಜಾಂಬವತಿಯನ್ನು ಕೊಟ್ಟು ಮದುವೆ ಮಾಡಿದನು. ಈ ಮಧ್ಯೆ ಕೃಷ್ಣನು ಗುಹೆಯಿಂದ ಹೊರಬರಲು ಕಾದಿದ್ದ ಜೊತೆಗಾರರು ಹನ್ನೆರಡು ದಿನಗಳ ಬಳಿಕ ನಿರಾಶೆಯಿಂದ ದ್ವಾರಕಕ್ಕೆ ಹಿಂತಿರುಗಿದರು. ಕೃಷ್ಣನ ಎಲ್ಲಾ ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರು ತೀವ್ರ ದುಃಖಿತರಾಗಿದ್ದರು ಮತ್ತು ಶ್ರೀಕೃಷ್ಣನು ಸುರಕ್ಷಿತವಾಗಿ ಮರಳಲಿ ಎಂದು ದುರ್ಗಾದೇವಿಯನ್ನು ಪೂಜಿಸಲು ಪ್ರಾರಂಭಿಸಿದರು.
ಅವರು ದುರ್ಗಾ ಆರಾಧನೆಯನ್ನು ಮಾಡುತ್ತಿರುವಾಗಲೇ ಕೃಷ್ಣನು ತನ್ನ ಪತ್ನಿ ಜಾಂಬವತಿ ಮತ್ತು ದ್ವಾರಕಾ ನಗರದಲ್ಲಿ ಪ್ರವೇಶಿಸಿದರು. ಸಹವಾಸದಲ್ಲಿ ನಗರವನ್ನು ಪ್ರವೇಶಿಸಿದರು. ಬಳಿಕ ರಾಜನ ಆಸ್ಥಾನಕ್ಕೆ ಸತ್ರಜಿತನು ತನ್ನ ಕರೆಸಿಕೊಂಡ. ನಡೆದ ಕಥೆ ಎಲ್ಲವನ್ನೂ ಹೇಳಿ ಶಮಂತಕಮಣಿಯನ್ನು ವಾಪಸ್ಸು ಮಾಡಿದನು. ಬಳಿಕ ಅವಮಾನ ಮತ್ತು ಪಶ್ಚಾತ್ತಾಪದಿಂದ ಸತ್ರಜಿತ ಆಭರಣವನ್ನು ಪಡೆದುಕೊಂಡನು. ಆದರೆ ತನ್ನ ಮನೆಗೆ ಹಿಂತಿರುಗಿದ ಬಳಿಕ ಸತ್ರಜಿತ ತಾನು ಮಾಡಿದ್ದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಕೃಷ್ಣನಿಗೆ ಶಮಂತಕಮಣಿಯನ್ನು ಮಾತ್ರವಲ್ಲದೆ ಅವನ ಮಗಳನ್ನು ನೀಡಲು ನಿರ್ಧರಿಸಿದನು. ದೈವಿಕ ಗುಣಗಳನ್ನು ಹೊಂದಿದ ಸತ್ರಜಿತ ಅವರ ಮಗಳು ಸತ್ಯಭಾಮೆಯ ಕೈಯನ್ನು ಶ್ರೀಕೃಷ್ಣನು ಹಿಡಿದನು. ಆದರೆ ಶಮಂತಕ ಮಣಿಯನ್ನು ನಿರಾಕರಿಸಿದ ಶ್ರೀಕೃಷ್ಣನು ರಾಜ ಸತ್ರಜಿತಿಗೆ ಪುನಃ ಹಿಂತಿರುಗಿಸಿದನು.
ಕೇಳಿದ್ರಲ್ವಾ ಫ್ರೆಂಡ್ ಶಮಂತಕ ಮಣಿ ಕತೆ ನೋಡಿ. ನಾವು ಚೌತಿ ದಿನ ಚಂದ್ರನನ್ನು ನೋಡಿದರೆ ಯಾವ ಥರ ಅಪವಾದಕ್ಕೆ ಗುರಿ ಆಗ್ತಾರೆ. ನಾವಷ್ಟೇ ಅಲ್ಲ, ಸಾಮಾನ್ಯ ಮನುಷ್ಯರಲ್ಲದೆ ಶ್ರೀಕೃಷ್ಣ ಪರಮಾತ್ಮ ಜಗದೋದ್ಧಾರ ಆ ದೇವಾನುದೇವರಿಗೂ ಅದು ಅಪವಾದ ತಪ್ಪಿದ್ದಲ್ಲ. ಅವನು ಏನೋ ಒಂದು ಸಂದರ್ಭದಲ್ಲಿ ಒಂದು ನೀರಿನಲ್ಲಿ ಚೌತಿ ದಿನ ನೀರಿನಲ್ಲಿ ಚಂದಪ್ಪನ ನೋಡ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಅದಕ್ಕೆ ಇಷ್ಟು ದೊಡ್ಡ ಅಪವಾದ ಬಂದು ಈ ಥರ ಎಲ್ಲ ಕತೆ ಸೃಷ್ಟಿಯಾಗಿದೆ. ಈ ಕಥೆಯನ್ನು ನನಗೆ ತಿಳಿದಷ್ಟು ನಾನು ಹೇಳಿದ್ದೀನಿ, ಏನಾರು ತಪ್ಪಿದರೆ ಕ್ಷಮಿಸಿ. ಹಾಗೆ ನಿಮ್ಗೆ ಏನಾರು ಇದ್ರ ಬಗ್ಗೆ ಡೌಟ್ ಇದ್ದರೆ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಇವಾಗಲೂ ಸುತ್ತ ಚೌತಿ ದಿನ ನಾವು ಬೆಳಗ್ಗೆಲ್ಲ ಗಣಪತಿ ತಂದು ಪೂಜೆ ಎಲ್ಲ ಮಾಡಿ ಅಡುಗೆ ನೈವೇದ್ಯ ಎಲ್ಲ ಮಾಡಿ ಸಾಯಂಕಾಲ ಮಂಗಳಾರತಿ ಆದಮೇಲೆ ಈ ಕಥೆನ ಓದೋದು ಅಥವಾ ಕೇಳೋದು ನಾವು ಮಾಡೇ ಮಾಡ್ತೀವಿ, ತಪ್ಪಿಸೋದಿಲ್ಲ. ಇದರಿಂದ ನಿಮ್ಗೆ ಏನು ತಿಳಿತು ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೇನಾರು ಡೌಟ್ ಇದ್ದರೂ ಕೇಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಗಣಪತಿ ಹಬ್ಬ ಯಾವ ಥರ ಆಚರಣೆ ಮಾಡಿದ್ದೀವಿ, ಯಾವ ಥರ ಗಣಪತಿ ತೊಗೊಂಡು ಬಂದಿದ್ದೀವಿ, ಯಾವ ಥರ ಪೂಜೆ ಮಾಡಿದ್ದೀವಿ ಅಂತ ನಾನು ನಿಮಗೆ ಡೀಟೇಲಾಗಿ ನಮ್ಮ ಮನೆ ವಿಡಿಯೋ ಎಲ್ಲ ಹಾಕ್ತೀನಿ. Thank you thank you for the watching my video friends. ನನ್ನ ವಿಡಿಯೋ ಎಷ್ಟೋ ತನಕ ನೋಡಿದವ್ರಿಗೆ ಕೇಳಿದವ್ರಿಗೆಲ್ಲ ಧನ್ಯವಾದನ ಹೇಳಿ ನಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.